ಎಂದಿನಂತೆ ಕುಮಾರ್ ಸಂಜೆ ಆಫೀಸಿನಿಂದ ಮನೆಗೆ ಬಂದು ಹೆಂಡತಿಗೆ ಕಾಫಿ ಮಾಡುವುದಕ್ಕೆ ಹೇಳಿದ. ಅವನ ಮಕ್ಕಳು ಟಿವಿ ನೋಡುತ್ತಾ ಕುಳಿತಿದ್ದರು. ಅವನ ಹೆಂಡತಿ ಮಮತಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋದ್ರಲ್ಲಿ ತುಂಬ ಬ್ಯುಸಿಯಾಗಿದ್ಲು. ಆಗ ಆನಂದ್ ಮಮತಾಳನ್ನು ಕರೆಯುತ್ತಾ, ನಿನಗೆ ನಾನು ಎಷ್ಟು ಸಲ ಹೇಳಿದ್ದೇನೆ, ಮಕ್ಕಳಿಗೆ ಟಿವಿ ಫೋನ್ ಜಾಸ್ತಿ ನೋಡೋದಕ್ಕೆ ಬಿಡಬೇಡ ಅಂತ. ನೋಡು, ಅವರು ಎಷ್ಟು ಹತ್ತಿರಕ್ಕೆ ಹೋಗಿ ಟಿವಿ ನೋಡ್ತಾ ಇದ್ದಾರೆ. ಈ ರೀತಿ ಅವರು ಟಿವಿ ನೋಡೋದ್ರಿಂದ ಅವರ ಕಣ್ಣುಗಳು ಹಾಳಾಗುತ್ತವೆ ಎಂದು ಹೇಳಿದ. ಆಗ ಮಮತಾ, ನೋಡಿ, ನಾನು ಟಿವಿ ಆಫ್ ಮಾಡಿದ್ರೆ ಮೊಬೈಲ್ ಹಿಡಿದುಕೊಂಡು ಕೂತ್ಕೊತಾರೆ. ಒಂದು ವೇಳೆ ಮೊಬೈಲ್ ಕಿತ್ಕೊಂಡ್ರೆ ಮತ್ತೆ ಟಿವಿ ನೋಡೋದಕ್ಕೆ ಕೂತ್ಕೊಳ್ತಾರೆ. ಹೀಗಿರುವಾಗ ಏನೂ ಇಲ್ಲದೆ ಅವರೆಲ್ಲಿ ಸುಮ್ಮನೆ ಕೂತ್ಕೊಳ್ತಾರೆ? ನನಗಂತೂ ಅವರೊಂದಿಗೆ ಸಮಯ ಕಳೆಯೋದಕ್ಕೆ ಆಗ್ತಿಲ್ಲ ಅಂತ ಹೆಂಡತಿ ಹೇಳಿದಾಗ, ಸರಿ, ನಾನು ತುಂಬ ಸುಸ್ತಾಗಿದ್ದೇನೆ, ನನಗೆ ಒಂದು ಲೋಟ ಕಾಫಿ ಮಾಡಿಕೊಂಡು ಬಾ ಎಂದು ಹೇಳಿದನು. ಆಗ ಮಮತಾ ತಕ್ಷಣ ಕಾಫಿ ಮಾಡಿಕೊಂಡು ತಂದುಕೊಟ್ಟಳು. ಆಗ ಕುಮಾರನ ಫೋನ್ ರಿಂಗ್ ಆಗುತ್ತಿತ್ತು. ಆಗ ಅವನು ಫೋನ್ ರಿಸೀವ್ ಮಾಡಿ ಹಲೋ ಎನ್ನುತ್ತಿದ್ದಾಗ ಆ ಕಡೆಯಿಂದ, ನೀವು ಯಶೋದಮ್ಮನವರ ಮಗ ಕುಮಾರ ತಾನೇ ಮಾತನಾಡುತ್ತಿರುವುದು ಎಂದು ಕೇಳಿದರು. ಆಗ ಆನಂದ್, ಹೌದು, ನಾನು ಕುಮಾರನೇ ಮಾತನಾಡುತ್ತಿರುವುದು, ನೀವು ಯಾರು ಅಂತ ಗೊತ್ತಾಗಲಿಲ್ಲ ಅಂದಾಗ ಆ ಕಡೆಯಿಂದ, ಕುಮಾರವರೇ, ನಾನು ನಂದಗೋಕುಲ ವೃದ್ಧಾಶ್ರಮದಿಂದ ಮಾತನಾಡುತ್ತಿದ್ದೇನೆ ಎಂದು ಹೇಳಿದರು. ನಂದಗೋಕುಲ ವೃದ್ಧಾಶ್ರಮದ ಹೆಸರು ಕೇಳುತ್ತಿದ್ದಂತೆ ಕುಮಾರ ಎದ್ದು ನಿಂತನು. ಹೇಳಿ, ಏನು ವಿಷಯ? ಅಮ್ಮ ಚೆನ್ನಾಗಿದ್ದಾರಾ? ಅವರಿಗೆ ಏನು ತೊಂದರೆ ಆಗಿಲ್ಲ ತಾನೆ ಎಂದು ಕೇಳುತ್ತಾನೆ. ಆಗ ಅವರು, ನಿನ್ನ ತಾಯಿ ಚೆನ್ನಾಗಿಯೇ ಇದ್ದಾರೆ, ಆದರೆ ನಾವು ನಿಮ್ಮೊಂದಿಗೆ ಒಂದು ವಿಷಯದ ಬಗ್ಗೆ ಮಾತನಾಡಬೇಕಿತ್ತು. ಅದೇನೆಂದರೆ, ನಮ್ಮ ವೃದ್ಧಾಶ್ರಮದ ಜಾಗವನ್ನು ಸರ್ಕಾರ ಸ್ವಾಧೀನಪಡಿಸಿಕೊಂಡಿದೆ. ಇದರ ಬದಲಾಗಿ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಜಮೀನನ್ನು ಕೊಟ್ಟಿದ್ದಾರೆ. ಅಲ್ಲಿ ವೃದ್ಧಾಶ್ರಮ ಕಟ್ಟಡದ ಕೆಲಸ ಇನ್ನೂ ಮುಗಿದಿಲ್ಲ. ಆದರೆ ನನಗೆ ನಂಬಿಕೆ ಇದೆ, ಇನ್ನು ಒಂದು ತಿಂಗಳಲ್ಲಿ ಅದು ಮುಗಿಯುತ್ತದೆ ಎಂದು. ನಮ್ಮ ವೃದ್ಧಾಶ್ರಮದಲ್ಲಿ ಇರುವ ಯಾವ ವೃದ್ಧರಿಗೂ ತೊಂದರೆ ಆಗಬಾರದು ಅಂತ ಹೀಗಾಗಿ ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಅದೇನಪ್ಪ ಅಂದರೆ, ಒಂದು ತಿಂಗಳ ಮಟ್ಟಿಗೆ ನಿಮ್ಮ ತಾಯಿಯನ್ನು ದಯವಿಟ್ಟು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ. ಕಟ್ಟಡದ ಕೆಲಸ ಪೂರ್ತಿ ಮುಗಿದ ಮೇಲೆ ನಾವು ನಿಮಗೆ ತಿಳಿಸುತ್ತೇವೆ ಎಂದು ಹೇಳಿದರು. ಆಗ ಕುಮಾರ ಯೋಚನೆ ಮಾಡಿ, ಸರಿ ಮೇಡಮ್, ಹಾಗೇ ಆಗಲಿ, ನಾನು ನಾಳೆಯೇ ಬೆಳಗ್ಗೆ ಬಂದು ಅಲ್ಲಿಂದ ಅಮ್ಮನನ್ನು ಕರೆದುಕೊಂಡು ಬರುತ್ತೇನೆ ಎಂದು ಹೇಳಿ ಕುಮಾರ್ ಫೋನ್ ಕಟ್ ಮಾಡಿದ. ಈ ವಿಷಯವನ್ನು ಕೇಳಿ ಕುಮಾರ್ ಸ್ವಲ್ಪ ಯೋಚನೆಯಲ್ಲಿ ಮುಳುಗಿದ. ಆಗ ಅವನ ಹೆಂಡತಿ ಕೇಳಿದಳು, ಯಾರು ನಿಮಗೆ ಫೋನ್ ಮಾಡಿದ್ದು? ಯಾಕೆ ನೀವು ಯೋಚನೆಯಲ್ಲಿ ಇದ್ದೀರಾ? ಆ ಫೋನ್ ಬಂದಾಗಿನಿಂದ ನೀವು ಯೋಚನೆಯಲ್ಲಿದ್ದೀರಾ, ಯಾರದು ಎಂದು ಕೇಳಿದಾಗ ಕುಮಾರ್ ಹೇಳಿದ, ವೃದ್ಧಾಶ್ರಮದಿಂದ ಫೋನ್ ಮಾಡಿದ್ದರು. ಯಾಕಂದರೆ ವೃದ್ಧಾಶ್ರಮವನ್ನು ಆ ಜಾಗದಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡುತ್ತಿದ್ದಾರಂತೆ. ಸರ್ಕಾರದವರು ಆ ಜಾಗವನ್ನು ಪಡೆದುಕೊಂಡಿದ್ದಾರಂತೆ. ಅಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಆಶ್ರಮಕ್ಕೆ ಜಾಗ ಕೊಟ್ಟಿದ್ದಾರೆ. ಅಲ್ಲಿ ಕಟ್ಟಡದ ಕೆಲಸ ನಡೆಯುತ್ತಿದೆ. ಆಶ್ರಮ ಕಟ್ಟುವ ಕೆಲಸ ಇನ್ನೂ ಮುಗಿದಿಲ್ಲ. ಅದಕ್ಕಾಗಿ ಸ್ವಲ್ಪ ದಿನಗಳವರೆಗೂ ನಾವು ಅಮ್ಮನನ್ನು ನಮ್ಮ ಮನೆಯಲ್ಲಿ ಕರೆದುಕೊಂಡು ಬಂದು ಇರಿಸಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿದನು. ಇದನ್ನು ಕೇಳಿದ ಮಮತಾಗೆ ನಿಂತ ನೆಲವೇ ಸೀಳಿದಂತಾಯಿತು.
ಏನು, ನೀವು ಇದಕ್ಕೆ ಒಪ್ಪಿಕೊಂಡ್ರಾ ಎಂದು ಕೋಪದಿಂದ ಕೇಳಿದಳು. ಆಗ ಕುಮಾರ, ಮತ್ತೇನು ಮಾಡಲಿ, ಅಮ್ಮನನ್ನು ಹೇಗೆ ಒಬ್ಬಂಟಿಯಾಗಿ ಬಿಡುವುದು ಎಂದು ಕುಮಾರ್ ಹೇಳಿದಾಗ ಮಮತಾ ಮನಸ್ಸಿನಲ್ಲಿ ಮತ್ತೆ ಆ ಪೀಡೆ ಬಂದು ವಕ್ಕರಿಸುವುದು ಎಂದು ಮುಖವನ್ನು ತಿರುಗಿಸುತ್ತಾ ಹೇಳಿದಳು. ಆಗ ಕುಮಾರ್, ನೋಡು ಮಮತಾ, ಈ ವಯಸ್ಸಿನಲ್ಲಿ ಅಮ್ಮನಿಗೆ ನನ್ನ ಅವಶ್ಯಕತೆ ಇದೆ. ನಿನ್ನ ಹಠದ ಕಾರಣದಿಂದ ನಾನು ಅವರನ್ನು ವೃದ್ಧಾಶ್ರಮಕ್ಕೆ ಬಿಟ್ಟಿದ್ದೇನೆ ಮತ್ತು ನನ್ನ ಜವಾಬ್ದಾರಿಯನ್ನು ಕಳೆದುಕೊಂಡಿದ್ದೇನೆ. ಕೇವಲ ನಿನ್ನ ಕಾರಣದಿಂದಾಗಿ ಅಮ್ಮ ಅವರ ಮಗನೊಂದಿಗೆ ಇರಲು ಸಾಧ್ಯವಾಗುತ್ತಿಲ್ಲ. ಈಗ ನಾನು ನನ್ನ ಜವಾಬ್ದಾರಿಯನ್ನು ನಿಭಾಯಿಸಲು ಕೆಲವು ದಿನಗಳ ಮಟ್ಟಿಗೆ ಅಮ್ಮನನ್ನು ಕರೆದುಕೊಂಡು ಬರುತ್ತಿದ್ದೇನೆ ಎಂದು ಹೇಳಿದನು. ನಂತರ ಮಮತಾ ಕೋಪದಿಂದ ಗಂಡನಿಗೆ, ನನಗೆಲ್ಲ ಗೊತ್ತಿದೆ, ನಮ್ಮ ಮಗ ಚಿಂಟುಗೆ ಹೊಟ್ಟೆ ನೋವು ಇರೋ ಕಾರಣ ಪದೇ ಪದೇ ಅವನನ್ನು ನಾವು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾಗುತ್ತದೆ. ನಾನು ಈಗಾಗಲೇ ಆಫೀಸ್ಗೆ ತುಂಬ ರಜೆಯನ್ನು ಹಾಕಿದ್ದೇನೆ. ಆದರೂ ಅವನ ಆರೋಗ್ಯ ಇನ್ನೂ ಸುಧಾರಿಸಿಲ್ಲ. ಯಾವಾಗ ಅವನ ಆರೋಗ್ಯ ಸರಿ ಹೋಗುತ್ತದೆಯೋ ಗೊತ್ತಿಲ್ಲ. ಈಗ ನೋಡಿದ್ರೆ ನಿಮ್ಮ ತಾಯಿನ ಬೇರೆ ಇಲ್ಲೇ ಇಟ್ಕೊಳ್ಬೇಕು. ನನಗೆ ನಿಮ್ಮ ಜೊತೆ ಮಾತನಾಡಲು ಇಷ್ಟವಿಲ್ಲ. ಹೀಗೆ ಹೇಳುತ್ತಾ ಮಮತಾ ಕೋಪವನ್ನು ಹೊರಹಾಕುತ್ತಾ ಕೈಯಲ್ಲಿ ಹಿಡಿದುಕೊಂಡಿದ್ದ ಪ್ಲೇಟನ್ನು ಬಿಸಾಕಿ ಹೋದಳು. ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಕುಮಾರ್ ತನ್ನ ಹೆಂಡತಿಯ ವಿರೋಧದ ನಡುವೆಯೂ ತನ್ನ ತಾಯಿಯನ್ನು ಕರೆದುಕೊಂಡು ಬರಲು ವೃದ್ಧಾಶ್ರಮಕ್ಕೆ ಹೋದ. ಕುಮಾರನಿಗೆ ತಾಯಿ ಎಂದರೆ ತುಂಬ ಇಷ್ಟ ಇತ್ತು. ವೃದ್ಧಾಶ್ರಮದ ಮ್ಯಾನೇಜರ್ ಮೊದಲೇ ತಿಳಿಸಿದ್ದರು, ನಿಮ್ಮ ಮಗ ಇಂದು ನಿಮ್ಮನ್ನು ಕರೆದುಕೊಂಡು ಹೋಗಲು ಬರುತ್ತಾನೆ ಮತ್ತು ಒಂದು ತಿಂಗಳ ಮಟ್ಟಿಗೆ ನೀವು ನಿಮ್ಮ ಮಗನ ಮನೆಯಲ್ಲಿ ಇರಬೇಕಾಗುತ್ತದೆ ಎಂದು. ಆಗ ಯಶೋದಮ್ಮನವರು ನನ್ನ ಮಗನ ಮುಖವನ್ನು ಇಂದು ನೋಡುತ್ತಿದ್ದೇನೆ ಎಂದು ಅವರ ಮುಖ ನಗುವಿನಿಂದ ಅರಳಿತು. ಇದನ್ನೆಲ್ಲ ಯೋಚಿಸಿ ಅವರ ಮನಸ್ಸಿಗೆ ಸಂತೋಷವಾಗಿತ್ತು. ಇದೇ ಸಮಯದಲ್ಲಿ ಅವರಿಗೆ ಸ್ವಲ್ಪ ಬೇಸರವಾಗಿತ್ತು. ಯಾಕಂದರೆ ತಮ್ಮ ಮಗ ಇಷ್ಟಪಟ್ಟು ನನ್ನನ್ನು ಕರೆದುಕೊಂಡು ಹೋಗಲು ಬರುತ್ತಿಲ್ಲ, ಬದಲಿಗೆ ಅವನಿಗೆ ಅವರ ತಾಯಿಯನ್ನು ಮನೆಯಲ್ಲಿ ಇರಿಸಿಕೊಳ್ಳುವುದು ಅನಿವಾರ್ಯವಾಗಿದೆ ಎಂದು ಗೊಂದಲದ ಮನಸ್ಸಿನಿಂದ ಯಶೋದಮ್ಮನವರು ಒಂದು ಬ್ಯಾಗಿನಲ್ಲಿ ತಮ್ಮ ಬಟ್ಟೆಗಳನ್ನೆಲ್ಲ ತುಂಬಿಕೊಂಡರು. ಹಾಸಿಗೆ ಪಕ್ಕದಲ್ಲಿ ಇದ್ದ ಒಂದು ಟೇಬಲ್ ಮೇಲೆ ಅವರು ತಮ್ಮ ಪುಟ್ಟ ಫ್ಯಾಮಿಲಿಯ ಫೋಟೋವೊಂದನ್ನು ಇಟ್ಟುಕೊಂಡಿದ್ದರು. ಅದರಲ್ಲಿ ಅವರ ಗಂಡ ಮತ್ತು ಒಂದು ವರ್ಷದ ಪುಟ್ಟ ಮಗು ಆಗಿದ್ದ ಅವರ ಮಗ ಕುಮಾರನನ್ನು ಎತ್ತಿಕೊಂಡಿರುವ ಫೋಟೋ ಇತ್ತು. ಆ ಫೋಟೋವನ್ನು ಬ್ಯಾಗಿನಲ್ಲಿ ಇಟ್ಟುಕೊಳ್ಳುವ ಮೊದಲು ಅದನ್ನು ಹಿಡಿದುಕೊಂಡು ನೋಡುತ್ತಿದ್ದರು. ಆ ಸಮಯದಲ್ಲಿ ಅವರಿಗೆ ತಮ್ಮ ಮಗ ಕುಮಾರನ ಕಿಲಕಿಲ ನಗುವು ಅವರ ಕಣ್ಣ ಮುಂದೆ ಬರುತ್ತಿತ್ತು. ಅವರು ಈಗ ತಮ್ಮ ಹಿಂದಿನ ನೆನಪಿನಲ್ಲಿ ಕಳೆದು ಹೋದರು. ಅವರಿಗೆ ಮಗ ಕುಮಾರನ ಚಿಕ್ಕ ವಯಸ್ಸಿನ ನೆನಪು ಜೀವಂತವಾಗಿ ಮರುಕಳಿಸಿದವು. ಒಂದು ಸಮಯದಲ್ಲಿ ಯಶೋದಮ್ಮನವರು ತಮ್ಮ ಗಂಡ ತಿಮ್ಮಪ್ಪರವರೊಂದಿಗೆ ತಮ್ಮ ಹಳ್ಳಿಯಲ್ಲಿ ಇದ್ದರು. ಅವರು ಊರಿನಲ್ಲಿ ಒಂದು ಹಾಲಿನ ಡೈರಿ ಇಟ್ಟುಕೊಂಡಿದ್ದರು. ಯಶೋದಮ್ಮನವರು ಅಷ್ಟಾಗಿ ಓದು ಬರಹ ಕಲಿತಿರಲಿಲ್ಲ. ಆದರೆ ಅವರ ತಿಳುವಳಿಕೆ ಪ್ರಬುದ್ಧವಾಗಿತ್ತು. ಊರಿನಲ್ಲಿ ಅವರಿಗೆ ಒಳ್ಳೆಯ ವ್ಯವಸಾಯದ ಭೂಮಿ ಕೂಡ ಇತ್ತು. ಅವರು ಅಷ್ಟೇನು ಶ್ರೀಮಂತರಾಗಿರದಿದ್ದರೂ ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೆ ಅವರಿಗೆ ಇರುವ ಒಂದು ಕೊರತೆ ಏನೆಂದರೆ ಮದುವೆಯಾಗಿ ಐದು ವರ್ಷಗಳಾದರೂ ಸಂತಾನ ಇರಲಿಲ್ಲ. ತುಂಬ ದೇವಸ್ಥಾನಗಳಿಗೆ ಹರಕೆ ಹೊತ್ತಿ ಡಾಕ್ಟರ್ಸ್ಗಳ ಬಳಿಯೆಲ್ಲ ತೋರಿಸಿದ ನಂತರ ಕೊನೆಗೂ ಆ ದೇವರು ಅವರ ಕೋರಿಕೆಯನ್ನು ಈಡೇರಿಸಿ ಕುಮಾರನ ರೂಪದಲ್ಲಿ ಅವರಿಗೆ ಸಂತಾನ ಭಾಗ್ಯ ಪ್ರಾಪ್ತಿ ಮಾಡಿದ್ದನು.
ಮೊದಲ ಸಲ ತಮ್ಮ ಮಗುವನ್ನು ಎತ್ತಿಕೊಂಡಾಗ ಅವರಿಗೆ ಮಮತೆಯಿಂದ ಕಣ್ಣೀರು ಬಂದಿತ್ತು. ತುಂಬ ಪ್ರೀತಿಯಿಂದ ತಂದೆ ತಾಯಿ ಮಗನನ್ನ ಪಾಲನೆ ಪೋಷಣೆ ಮಾಡಿ ಬೆಳೆಸಿದ್ದರು. ಪುಟ್ಟ ಕುಮಾರನಿಗೆ ಆಗ ಒಂದು ಕ್ಷಣವೂ ಅಮ್ಮನನ್ನ ಬಿಟ್ಟಿರಲು ಸಾಧ್ಯವಾಗುತ್ತಿರಲಿಲ್ಲ. ಅಮ್ಮ ಇಲ್ಲದೆ ಊಟ ಮಾಡುತ್ತಿರಲಿಲ್ಲ, ಮಾತು ಸಹ ಕೇಳುತ್ತಿರಲಿಲ್ಲ. ಅವನ ಅಳುವಿನ ಶಬ್ದ ಕೇಳುತ್ತಿದ್ದಂತೆ ಎಲ್ಲ ಕೆಲಸವನ್ನ ಬಿಟ್ಟು ಯಶೋದಮ್ಮನವರು ಓಡಿ ಬರುತ್ತಿದ್ದರು. ಮಗನನ್ನು ನೋಡಿ ಅವರ ಆನಂದಕ್ಕೆ ಆಗ ಪಾರವೇ ಇರುತ್ತಿರಲಿಲ್ಲ. ತಂದೆ ತಾಯಿ ಇಬ್ಬರಿಗೂ ಮಗನನ್ನು ಎಷ್ಟೇ ನೋಡಿದರೂ ಸಾಕು ಅನಿಸುತ್ತಿರಲಿಲ್ಲ. ತಿಮ್ಮಪ್ಪನವರು ತಮ್ಮ ಮಗ ದೊಡ್ಡವನಾದ ಮೇಲೆ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ನಾವಿಬ್ಬರು ನೆಮ್ಮದಿಯ ಜೀವನವನ್ನು ಕಳೆಯಬಹುದು ಎಂದೆಲ್ಲ ಆಸೆ ಪಡುತ್ತಿದ್ದರು. ತಿಮ್ಮಪ್ಪರವರು ತಮ್ಮ ಮಗ ಕುಮಾರನ ಓದಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಂಡಿದ್ದರು. ಶಾಲೆಯಲ್ಲಿ ಚೆನ್ನಾಗಿ ಓದಿ ಕುಮಾರ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಮುಗಿಸಿಕೊಂಡ. ಇಂಜಿನಿಯರಿಂಗ್ ಮುಗಿಯುತ್ತಿದ್ದಂತೆ ಅವನಿಗೆ ಒಂದು ಒಳ್ಳೆಯ ಎಂ ಎನ್ ಸಿ ಕಂಪನಿಯಲ್ಲಿ ಕೆಲಸ ಕೂಡ ಸಿಕ್ಕಿತು. ಈಗ ಅವನು ಒಳ್ಳೆಯ ರೀತಿಯಲ್ಲಿ ಹಣವನ್ನು ಸಂಪಾದಿಸುತ್ತಿದ್ದ. ಅವನು ತಾನು ಕೆಲಸ ಮಾಡುತ್ತಿದ್ದ ಜಾಗದಲ್ಲಿ ಮಮತಾಳನ್ನು ನೋಡಿ ಇಷ್ಟಪಟ್ಟಿದ್ದ. ಕೆಲ ದಿನಗಳ ನಂತರ ತನ್ನ ಪ್ರೀತಿಯನ್ನು ಮಮತಾಳ ಬಳಿ ಹೇಳಿಕೊಂಡಿದ್ದ. ನಂತರ ಅವರಿಬ್ಬರು ಜೀವನವನ್ನ ಜೊತೆಯಾಗಿ ನಡೆಸಲು ನಿರ್ಧರಿಸಿದ್ದರು. ಮಮತಾ ಆಧುನಿಕ ಕಾಲದ ಹುಡುಗಿಯಾಗಿದ್ದಳು ಮತ್ತು ಅವಳು ಲೈಫನ್ನು ಬಿಂದಾಸಾಗಿ ಕಳೆಯಲು ಇಷ್ಟಪಡುತ್ತಿದ್ದಳು. ಚಿಕ್ಕ ವಯಸ್ಸಿನಲ್ಲಿ ಅವಳ ತಾಯಿ ತೀರಿಕೊಂಡಿದ್ದರು. ಆಗ ಅವಳ ತಂದೆ ಅವಳನ್ನ ಓದಲು ಹಾಸ್ಟೆಲ್ಗೆ ಬಿಟ್ಟಿದ್ದರು. ಓದು ಪೂರ್ತಿಯಾದ ನಂತರ ಅವಳು ಕೆಲಸಕ್ಕೆ ಸೇರಿಕೊಂಡಿದ್ದಳು. ಪರಿಸ್ಥಿತಿ ಹೀಗಿರುವಾಗ ಅವಳಿಗೆ ಕುಟುಂಬ ಎನ್ನುವ ಶಬ್ದದ ಅರ್ಥವೇ ಗೊತ್ತಿರಲಿಲ್ಲ. ಕುಮಾರ್ ತಾನು ಹುಡುಗಿಯನ್ನು ಇಷ್ಟಪಟ್ಟಿರುವ ವಿಷಯವನ್ನು ತಂದೆ ತಾಯಿಗೆ ಬಂದು ತಿಳಿಸುತ್ತಾನೆ. ಇಂದಿನ ಕಾಲದ ಹುಡುಗರು ಪ್ರೀತಿಸಿ ಮದುವೆಯಾಗುತ್ತಾರೆ ಎಂದು ಕುಮಾರನ ತಂದೆ ತಾಯಿಗಳು ಯೋಚನೆ ಮಾಡಿ ಅವನ ಇಷ್ಟದಂತೆಯೇ ಮದುವೆಗೆ ಒಪ್ಪಿಗೆಯನ್ನು ಕೊಡುತ್ತಾರೆ. ಮದುವೆಯ ನಂತರ ಮಮತಾ ಕುಮಾರನಿಗೆ ನೇರವಾಗಿ ಹೇಳಿದಳು, ನಮ್ಮ ಜೀವನದಲ್ಲಿ ಯಾರ ಹಸ್ತಕ್ಷೇಪವೂ ಇರಬಾರದು ಮತ್ತು ನಾನು ಹಳ್ಳಿಯಲ್ಲಿ ಇರಲು ಇಷ್ಟಪಡುವುದಿಲ್ಲ. ಹೀಗಾಗಿ ನಾವು ನಗರದಲ್ಲಿ ನಮಗಾಗಿ ಒಂದು ಮನೆಯನ್ನು ಖರೀದಿಸೋಣ ಎಂದು ಮಮತಾ ಹೇಳಿದ್ದರಿಂದ ಈಗ ಕುಮಾರ ದೊಡ್ಡ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದ. ಅವನು ತನ್ನ ಹೆಂಡತಿಗೆ ಅರ್ಥ ಮಾಡಿಸಲು ತುಂಬ ಪ್ರಯತ್ನಪಟ್ಟ. ಆದರೆ ಮಮತಾ ಇದಕ್ಕೆ ಯಾವುದಕ್ಕೂ ಸೊಪ್ಪು ಹಾಕಲಿಲ್ಲ. ಕೊನೆಗೂ ಸಿಟಿಯಲ್ಲಿರುವ ಕೆಟ್ಟ ಉದ್ದೇಶದಿಂದ ಕುಮಾರ್ ಸಿಟಿಯ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸಕ್ಕೆ ಜಾಯಿನ್ ಆದ. ಅವನಿಗೆ ಇಷ್ಟವಿಲ್ಲದಿದ್ದರೂ ತಂದೆ ತಾಯಿಯನ್ನು ಬಿಟ್ಟು ಸಿಟಿಯ ಹೊಸ ಮನೆಯಲ್ಲಿ ವಾಸಿಸಲು ಶುರು ಮಾಡಿದ. ಯಶೋದಮ್ಮನವರು ಮತ್ತು ತಿಮ್ಮಪ್ಪನವರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಊರಿನಲ್ಲಿಯೇ ಉಳಿದುಕೊಂಡರು. ಯಶೋದಮ್ಮನವರು ಯೋಚಿಸಿದರು, ನಾವು ಮುಂದೆ ಯಾವಾಗಲಾದರೂ ಮಗನೊಂದಿಗೆ ಸಂತೋಷದಿಂದ ಇರಬಹುದು ಮತ್ತು ಸೊಸೆ ಬಂದ ಮೇಲೆ ಅವಳಿಗೆ ತನ್ನ ಪ್ರೀತಿ ವಾತ್ಸಲ್ಯವನ್ನು ತೋರಿಸಿ ಪೂರ್ತಿ ಕುಟುಂಬ ಸಂತೋಷದಲ್ಲಿ ಇರಬಹುದು ಅಂದುಕೊಂಡಿದ್ದರು. ಆದರೆ ಆದರೆ ಅವರ ಎಲ್ಲ ಕನಸು ನುಚ್ಚು ನೂರಾಗಿ ಬಿಟ್ಟಿದ್ದವು. ಹೀಗೆ ನಿಧಾನವಾಗಿ ಸಮಯ ಕಳೆಯುತ್ತಿದ್ದಂತೆ ಅವರ ಮಗ ಕುಮಾರ ಒಂದು ಮಗುವಿಗೆ ತಂದೆಯಾಗಿದ್ದ. ತಿಮ್ಮಪ್ಪನವರು ಆಗ ಕೆಲಸದಿಂದ ನಿವೃತ್ತರಾಗಿದ್ದರು. ಮೊಮ್ಮಕ್ಕಳೊಂದಿಗೆ ಸಮಯ ಕಳೆಯಲು ಅವರಿಗೆ ಪ್ರೀತಿ ವಾತ್ಸಲ್ಯ ತೋರಿಸಲು ತಿಮ್ಮಪ್ಪನವರು ಹಾಗೂ ಯಶೋದಮ್ಮನವರು ತುಂಬ ಆಸೆ ಪಡುತ್ತಿದ್ದರು. ಯಾವಾಗಲಾದರೂ ಮಕ್ಕಳನ್ನು ಭೇಟಿಯಾಗಲು ಹೋದಾಗ ಅಲ್ಲಿ ಎರಡು ಮೂರು ಗಂಟೆ ಇದ್ದು ವಾಪಸ್ ಬರುತ್ತಿದ್ರು. ಆದರೆ ಮಗ ಜೊತೆಯಲ್ಲಿ ಇರಲು ಹೇಳುತ್ತಿರಲಿಲ್ಲ. ಅವರು ಹಳ್ಳಿಯಲ್ಲಿ ಒಬ್ಬರಿಗೊಬ್ಬರು ಆಸರೆಯಾಗಿದ್ದರು. ಹೀಗೆ ಅವರ ಜೀವನ ನಡೆಯುತ್ತಿತ್ತು. ಆದರೆ ಒಂದು ದಿನ ರಸ್ತೆ ಅಪಘಾತದಲ್ಲಿ ತಿಮ್ಮಪ್ಪನವರು ತುಂಬ ರಕ್ತಸ್ರಾವದಿಂದ ಪ್ರಾಣ ಬಿಟ್ಟರು. ಅಪಘಾತ ಎಷ್ಟು ಭಯಂಕರವಾಗಿತ್ತು ಎಂದರೆ ಅವರು ಸ್ಥಳದಲ್ಲಿಯೇ ಸಾವನ್ನಪ್ಪಿದರು. ಅವರ ಜೀವನವೇ ಮುಗಿದು ಹೋಗಿತ್ತು. ತಂದೆಯ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಕುಮಾರ್ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಹೋದನು. ಅಲ್ಲಿ ತನ್ನ ತಂದೆಯ ಎಲ್ಲ ಅಂತ್ಯ ಸಂಸ್ಕಾರದ ಕರ್ತವ್ಯವನ್ನು ಮುಗಿಸಿದನು. ಮಮತಾ ಔಪಚಾರಿಕತೆಯನ್ನು ತೋರಿಸಿ ನಾಲ್ಕು ದಿನ ಇದ್ದು ಮಕ್ಕಳನ್ನು ಕರೆದುಕೊಂಡು ಸಿಟಿಗೆ ಬಂದು ಬಿಟ್ಟಳು. ಕುಮಾರ್ ಸುಮಾರು ಹದಿನೈದು ದಿವಸ ಅಲ್ಲಿಯ ಜವಾಬ್ದಾರಿಯನ್ನು ನಿಭಾಯಿಸಿ ಅಮ್ಮನಿಗೆ ಸಮಾಧಾನ ಹೇಳಿ ಅಲ್ಲಿಂದ ಅವನು ಸಿಟಿಗೆ ವಾಪಸ್ ಬಂದನು. ಒಂದು ದಿನ ಪಕ್ಕದ ಮನೆಯವರು ಯಶೋದಮ್ಮನವರನ್ನು ಮಾತನಾಡಿಸಲು ಬಂದಿದ್ದರು. ಆಗ ಯಶೋದಮ್ಮನವರು ಮಾತಿಗೆ ತಮ್ಮ ಮಗ ನನ್ನನ್ನು ಸಿಟಿಗೆ ಕರೆದುಕೊಂಡು ಹೋಗುತ್ತಾನೆ ಎಂದು ಅವರ ಬಳಿ ಹೇಳಿದರು. ಆಗ ಪಕ್ಕದ ಮನೆಯವರು, ಯಶೋದಮ್ಮ, ಏನು ಮಾತಾಡ್ತಾ ಇದ್ದೀರಿ? ನಿಮ್ಮ ಮಗ ನಿಮ್ಮನ್ನು ಸಿಟಿಗೆ ಕರೆದುಕೊಂಡು ಹೋಗುವುದಾದರೆ ಇಷ್ಟರಲ್ಲೇ ಕರೆದುಕೊಂಡು ಹೋಗುತ್ತಿದ್ದ. ನಿಮ್ಮ ಗಂಡ ತೀರಿಕೊಂಡು ಇಷ್ಟು ದಿನ ಆಯಿತು. ಈಗಿನ ಕಾಲದ ಸೊಸೆಯಂದಿರು ತಮ್ಮ ಅತ್ತೆ ಮಾವಂದಿರ ಜೊತೆ ಇರಲು ಇಷ್ಟಪಡುವುದಿಲ್ಲ. ನೀವು ದಿನ ಸುತ್ತಮುತ್ತ ಪೇಪರಲ್ಲಿ ವಾರ್ತೆಗಳಲ್ಲಿ ನೋಡಿಲ್ವಾ? ನಿಮಗೆ ಈಗಿನ ಕಾಲದ ಪರಿಚಯವೇ ಇಲ್ಲವೇ? ಈಗಿನ ಕಾಲದ ಮಕ್ಕಳು ತಮ್ಮ ತಂದೆ ತಾಯಿಯನ್ನ ತಮ್ಮ ಜೊತೆ ಇಟ್ಟುಕೊಳ್ಳುವುದಿಲ್ಲ. ಹೆಚ್ಚೆಂದರೆ ಸ್ವಲ್ಪ ಹಣವನ್ನು ಕೊಟ್ಟು ತಮ್ಮ ಕರ್ತವ್ಯಗಳಿಂದ ಕೈ ತೊಳೆದುಕೊಳ್ಳುತ್ತಾರೆ. ಹೀಗೆ ಪಕ್ಕದ ಮನೆಯವರ ಮಾತನ್ನ ಕೇಳಿ ಯಶೋದಮ್ಮನವರಿಗೆ ಮನಸ್ಸಲ್ಲಿ ಏನೋ ಒಂದು ರೀತಿಯ ಗೊಂದಲ ಶುರುವಾಯಿತು. ಆದರೂ ತಮ್ಮ ಮನಸ್ಸನ್ನು ಸಮಾಧಾನ ಮಾಡಿಕೊಂಡು ಹೇಳಿದರು, ಇಲ್ಲ ರಾಜಮ್ಮ, ನನ್ನ ಮಗ ಅಂಥವನಲ್ಲ, ಅವನು ನನ್ನನ್ನು ಖಂಡಿತ ಬಂದು ಕರ್ಕೊಂಡು ಹೋಗ್ತಾನೆ. ಹೀಗೆ ಹೇಳಿ ಪಕ್ಕದ ಮನೆಯವರ ಮಾತನ್ನ ತಳ್ಳಿ ಹಾಕಿದರು. ಅವರಿಗೆ ತಮ್ಮ ಮಗನ ಮೇಲೆ ಪೂರ್ತಿ ನಂಬಿಕೆ ಇತ್ತು. ಆದರೆ ಯಾವಾಗ ಹದಿನೈದು ದಿನ ಕಳೆದರೂ ಅವರ ಮಗ ಅವರನ್ನು ಕರೆದುಕೊಂಡು ಹೋಗಲು ಬರಲಿಲ್ಲವೋ ಆಗ ಅವರ ನಂಬಿಕೆ ಕುಸಿಯತೊಡಗಿತು. ಮಗನ ಬರುವಿಕೆ ದಾರಿಯನ್ನು ಕಾಯುತ್ತಾ ಅವರ ಕಣ್ಣು ತೂತು ಬಿದ್ದಂತೆ ಆರು ತಿಂಗಳು ಕಳೆದು ಹೋಗಿತ್ತು. ಅವರ ಮಗ ಅವರನ್ನು ಕರೆದುಕೊಂಡು ಹೋಗಲು ಬರಲೇ ಇಲ್ಲ. ಈಗ ಅವರು ಒಂಟಿತನದ ಕಾರಣದಿಂದಾಗಿ ಬೇಸತ್ತು ಅನಾರೋಗ್ಯಕ್ಕೆ ತುತ್ತಾಗಿದ್ದರು. ಈ ವಿಷಯವನ್ನು ತಿಳಿದ ಕುಮಾರನಿಗೆ ತಡೆದುಕೊಳ್ಳಲು ಆಗಲಿಲ್ಲ. ಅವನು ಹೆಂಡತಿಗೆ ತನ್ನ ತಾಯಿಯನ್ನು ಸಿಟಿಗೆ ಕರೆದುಕೊಂಡು ಬರುವುದಾಗಿ ಹೇಳುತ್ತಾನೆ. ಆಗ ಮಮತಾ ಜಗಳಕ್ಕೆ ಅವನ ಜೊತೆ ನಿಲ್ಲುತ್ತಾಳೆ. ಅವಳು ಸ್ಪಷ್ಟ ಮಾತುಗಳಲ್ಲಿ ಹೇಳುತ್ತಿದ್ದಳು, ನೀವು ಮನೆಯಲ್ಲಿ ಒಂದು ನಿಮ್ಮ ತಾಯಿಯನ್ನು ತಂದು ಇರಿಸಿಕೊಳ್ಳಿ, ಇಲ್ಲ ನನ್ನನ್ನು ಇರಿಸಿಕೊಳ್ಳಿ ಎಂದಾಗ ಪರಿಸ್ಥಿತಿಯ ಒತ್ತಡದಿಂದ ಕುಮಾರ್ ತನ್ನ ತಾಯಿಯನ್ನ ಸಿಟಿಗೆ ಕರೆದುಕೊಂಡು ಬಂದು ಮನೆಗೆ ಕರೆದುಕೊಂಡು ಹೋಗದೆ ಒಂದು ವೃದ್ಧಾಶ್ರಮದಲ್ಲಿ ಇರಲು ವ್ಯವಸ್ಥೆ ಮಾಡಿಬಿಡುತ್ತಾನೆ. ವೃದ್ಧಾಶ್ರಮದಲ್ಲಿ ಎಲ್ಲ ವ್ಯವಸ್ಥೆಯೂ ಚೆನ್ನಾಗಿತ್ತು. ಆದರೆ ಅವರ ಪರಿವಾರ ಮಾತ್ರ ಅಲ್ಲಿ ಇರಲಿಲ್ಲ. ಮಗ ವೃದ್ಧಾಶ್ರಮಕ್ಕೆ ಕರೆದುಕೊಂಡು ಹೋದರೂ ಆ ತಾಯಿ ಒಂದು ಮಾತನ್ನು ಯಾಕೆ ಎಂದು ಕೇಳಲಿಲ್ಲ. ಆದರೂ ಅಲ್ಲಿ ಯಶೋದಮ್ಮನವರನ್ನು ಚೆನ್ನಾಗಿ ನೋಡಿಕೊಳ್ಳಲಾಗುತ್ತಿತ್ತು. ಅವರು ಮನೆಯಲ್ಲಿ ಇದ್ದ ಹಾಗೆ ಬೆಳಗ್ಗೆ ಬೇಗನೆ ಎದ್ದು ತಮ್ಮ ವಯಸ್ಸಿನವರ ಜೊತೆ ಯೋಗಾಭ್ಯಾಸ ಮಾಡುತ್ತಿದ್ದರು ಮತ್ತು ಪ್ರತಿದಿನ ಕಾದಂಬರಿ ಪುಸ್ತಕಗಳನ್ನು ಓದುತ್ತಿದ್ದರು.
ದೇವರ ನಾಮಸ್ಮರಣೆ ಮಾಡುತ್ತಿದ್ದರು. ಇದರ ಪರಿಣಾಮವಾಗಿ ಅವರ ಆರೋಗ್ಯದಲ್ಲಿ ಸುಧಾರಣೆಯು ಕಂಡಿತು. ಈಗ ಅವರು ವೃದ್ಧಾಶ್ರಮಕ್ಕೆ ಬಂದು ನಾಲ್ಕು ವರ್ಷ ಕಳೆದಿತ್ತು. ಕುಮಾರ್ ಕೆಲವೊಮ್ಮೆ ಅವರನ್ನು ನೋಡಲು ಬರುತ್ತಿದ್ದ. ಆದರೆ ಈ ಬಾರಿ ಆರು ತಿಂಗಳು ಕಳೆದರೂ ಅವನು ಕೆಲಸದ ಒತ್ತಡದಿಂದ ತಾಯಿಯನ್ನು ನೋಡಲು ಬರಲಿಲ್ಲ. ಹೀಗೆ ಫೋಟೋ ಹಿಡಿದು ಹಳೆಯ ನೆನಪಿನಲ್ಲಿ ಮುಳುಗಿ ಹೋಗಿದ್ದ ಯಶೋದಮ್ಮನವರಿಗೆ ಹಿಂದಿನಿಂದ ಯಾರೋ ಮಾತನಾಡಿಸುತ್ತಿರುವ ಧ್ವನಿ ಕೇಳಿಸಿತು. ಅಮ್ಮ, ನೀವು ಹೇಗಿದ್ದೀರಾ ಎಂದು ಕುಮಾರ್ ತಾಯಿ ಎದುರಿಗೆ ಹೋಗಿ ಕಾಲಿಗೆ ನಮಸ್ಕರಿಸುತ್ತಾ ಕೇಳಿದ. ಮಗನ ಮುಖವನ್ನು ನೋಡುತ್ತಿದ್ದಂತೆ ಯಶೋದಮ್ಮನವರ ಮುಖದಲ್ಲಿ ಸಿಹಿಯಾದ ನಗು ಮೂಡಿತು. ಅವರು ಎಲ್ಲವನ್ನ ಮರೆತು ಮಗನಿಗೆ ಆಶೀರ್ವಾದ ಮಾಡಿದರು. ತಾಯಿಯ ಬ್ಯಾಗ್ಗಳನ್ನು ಗಾಡಿಯಲ್ಲಿ ಇಟ್ಟುಕೊಂಡು ಅವರನ್ನ ತನ್ನ ಜೊತೆ ಕೂರಿಸಿಕೊಂಡು ಮನೆಗೆ ಕರೆದುಕೊಂಡು ಹೋದ. ಮನೆಗೆ ಬಂದು ಬಾಗಿಲು ತಟ್ಟಿದ. ಮಮತಾ ಬಾಗಿಲು ತೆಗೆದು ಕುಮಾರ್ ಹೇಳಿದ್ದರಿಂದ ಅವಳು ಈ ದಿನ ಆಫೀಸಿಗೆ ರಜೆ ಹಾಕಿದ್ದಳು. ತನ್ನ ಅತ್ತೆಯನ್ನ ಎದುರಿಗೆ ನೋಡಿ ಅವಳು ಸ್ವಲ್ಪ ಸಂಕೋಚದಿಂದ ಅತ್ತೆಯ ಕಾಲನ್ನು ನಮಸ್ಕಾರ ಮಾಡಿಕೊಂಡಳು. ಕುಮಾರ್ ತನ್ನ ತಾಯಿಯ ಬ್ಯಾಗನ್ನು ತೆಗೆದುಕೊಂಡು ಮನೆಯ ಒಳಗಡೆ ಹೋದ. ಯಶೋದಮ್ಮ ತಮ್ಮ ಸೊಸೆಯನ್ನ ನೋಡಿ ಮುಗುಳು ನಗುತ್ತಾ ಅವಳ ತಲೆಯ ಮೇಲೆ ಕೈಯಾಡಿಸುತ್ತಾ, ಚೆನ್ನಾಗಿದ್ದೀಯಾ ಮಗಳೇ ಎಂದು ಕೇಳಿದರು. ಮಮತಾ ನಾಟಕ ಮಾಡುತ್ತಾ, ನಾನು ಚೆನ್ನಾಗಿದ್ದೀನಿ, ನೀವು ಒಳಗೆ ಬನ್ನಿ ಎಂದು ಹೇಳಿದಳು. ಯಶೋದಮ್ಮನವರು ಮನೆಯೊಳಗೆ ಹೋಗಿ ಸೋಫಾ ಮೇಲೆ ಕುಳಿತುಕೊಂಡರು. ಅವರ ಮೊಮ್ಮಕ್ಕಳು ಅವರನ್ನು ನೋಡಿ ಅವರ ತಾಯಿಯ ಬಳಿ ಹೋಗಿ, ಅಮ್ಮ, ಈ ಅಜ್ಜಿ ಯಾರು ಎಂದು ಕೇಳಿದರು. ಆಗ ಮಮತಾಳ ಮಗ, ಇವರು ನಮ್ಮ ಮನೆಗೆ ಬಂದಿರುವ ಗೆಸ್ಟ್ ಎಂದು ಹೇಳಿದ. ಆಗ ಹಿಂದಿನಿಂದ ಬಂದ ಕುಮಾರ್ ಮುಗುಳು ನಗುತ್ತಾ ಹೇಳಿದ, ಅವರು ನಿಮ್ಮ ಅಜ್ಜಿ, ನಿಮಗೆ ಗೊತ್ತೇ? ನೀವು ತುಂಬ ಚಿಕ್ಕವರು ಇದ್ದಾಗ ಇವರನ್ನ ನೋಡಿದ್ರಿ, ಈಗ ನಿಮಗೆ ಅದು ಮರೆತು ಹೋಗಿದೆ. ಸರಿ, ಇಬ್ಬರು ಅಜ್ಜಿಯ ಕಾಲಿಗೆ ಬಿದ್ದು ನಮಸ್ಕರಿಸಿ ಆಶೀರ್ವಾದ ತಗೊಳ್ಳಿ ಎಂದು ಕುಮಾರ್ ಹೇಳಿದ. ಮೊಮ್ಮಕ್ಕಳು ಮನೆಗೆ ಅಜ್ಜಿ ಬಂದಿರುವುದನ್ನು ತಿಳಿದು ಮಕ್ಕಳು ಸಂತೋಷದಿಂದ ಅಜ್ಜಿ ಎಂದು ಕೂಗುತ್ತಾ ಓಡಿ ಹೋಗಿ ತಬ್ಬಿಕೊಂಡರು ಮತ್ತು ಅಜ್ಜಿಯ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡರು. ಆಗ ಯಶೋದಮ್ಮನವರು ಮಕ್ಕಳಿಬ್ಬರನ್ನು ಮೇಲೆ ಎತ್ತಿ ತಬ್ಬಿಕೊಂಡು ಸಂತೋಷದ ಕಣ್ಣೀರನ್ನು ಹಾಕಿದರು. ಇಬ್ಬರು ಮೊಮ್ಮಕ್ಕಳು ಅವರ ಜೊತೆ ತುಂಬ ಖುಷಿಯಿಂದ ಮಾತನಾಡುತ್ತಿದ್ದರು. ಆದರೆ ಮಮತಾಗೆ ಇದು ಸ್ವಲ್ಪ ಇಷ್ಟವಾಗಲಿಲ್ಲ. ಒಳಗೊಳಗೆ ಅವಳ ಹೊಟ್ಟೆಗೆ ಯಾರೋ ಬೆಂಕಿ ಇಟ್ಟಂತೆ ಆಗುತ್ತಿತ್ತು. ಇರುವ ಎರಡು ರೂಮಿನಲ್ಲಿ ಯಾವ ರೂಮಿನಲ್ಲಿ ಅತ್ತೆಗೆ ಇರುವ ವ್ಯವಸ್ಥೆ ಮಾಡಬೇಕೆನ್ನುವುದು ಅವಳ ಯೋಚನೆಯಾಗಿತ್ತು. ಇನ್ನೊಂದು ಕಡೆ ಗಂಡನ ಮೇಲೆ ಅವಳಿಗೆ ಕೋಪ ಕೂಡ ಇತ್ತು. ವೃದ್ಧಾಶ್ರಮದಿಂದ ಇವರ ತಾಯಿಯನ್ನ ಕರೆದುಕೊಂಡು ಬರುವುದು ಅಷ್ಟೊಂದು ಅವಶ್ಯಕತೆ ಇದ್ದಿದ್ದರೆ ಇವರನ್ನೇಕೆ ಸೀದಾ ಹಳ್ಳಿಗೆ ಕರೆದುಕೊಂಡು ಹೋಗಲಿಲ್ಲ? ಇಲ್ಲಿ ನನ್ನ ತಲೆ ಮೇಲೆ ತಂದು ಕೂರಿಸುವ ಅವಶ್ಯಕತೆ ಏನಿತ್ತು ಎಂದು ಮನಸ್ಸಲ್ಲೇ ಬೈದುಕೊಳ್ಳುತ್ತಿದ್ದಳು. ಆದರೆ ಯಶೋದಮ್ಮನವರಿಗೆ ತಮ್ಮ ಸೊಸೆಯ ಸ್ವಭಾವ ಚೆನ್ನಾಗಿ ತಿಳಿದಿತ್ತು. ಅವರು ಮೊದಲ ನೋಟದಲ್ಲಿ ಅವಳ ಮುಖದ ಮೇಲಿರುವ ಬೇಸರವನ್ನು ಗಮನಿಸಿದ್ದರು. ಆದರೆ ಯಶೋದಮ್ಮನವರು ಅವಳ ವರ್ತನೆಯನ್ನು ನಿರ್ಲಕ್ಷಿಸಿ ಮಕ್ಕಳಿಗೆ ಹೇಳಿದರು, ನಿಮ್ಮ ಅಜ್ಜಿ ಮೊದಲ ಸಲ ಮನೆಗೆ ಬಂದಿದ್ದಾರೆ, ನಿಮ್ಮ ರೂಮನ್ನು ನನಗೆ ತೋರಿಸೋದಿಲ್ವೇ ಎಂದಾಗ ಮಕ್ಕಳು, ಹೌದು ಬನ್ನಿ ಅಜ್ಜಿ ತೋರಿಸ್ತೀವಿ ಎಂದು ಅಜ್ಜಿಯ ಕೈ ಹಿಡಿದುಕೊಂಡು ತಮ್ಮ ರೂಮಿಗೆ ಕರೆದುಕೊಂಡು ಹೋದರು.
ನಂತರ ಕುಮಾರ್ ಪ್ರೀತಿಯ ಮುಗುಳು ನಗುವಿನಿಂದ ಹೇಳಿದ, ನೋಡಿ ಮಕ್ಕಳೇ, ಅಜ್ಜಿಯ ಬ್ಯಾಗನ್ನು ನಿಮ್ಮ ರೂಮಿನಲ್ಲಿ ಇರಿಸಿಕೊಳ್ಳಿ. ಇಂದಿನಿಂದ ನಿಮ್ಮ ಅಜ್ಜಿ ನಿಮ್ಮ ರೂಮಿನಲ್ಲಿ ನಿಮ್ಮ ಜೊತೆ ಮಲಗುತ್ತಾರೆ. ನಿಮಗೆ ಗೊತ್ತೇ, ನಿಮ್ಮ ಅಜ್ಜಿಗೆ ಒಳ್ಳೊಳ್ಳೆ ಕತೆಗಳು ಗೊತ್ತು. ನೀವು ರಾತ್ರಿ ಮಲಗುವ ಮೊದಲು ಅಜ್ಜಿಯಿಂದ ಕಥೆಯನ್ನು ಕೇಳಿ, ಅವರು ಒಳ್ಳೆಯ ಕತೆಗಳನ್ನು ಹೇಳುತ್ತಾರೆ. ಅದರಿಂದ ನಿಮಗೆ ತುಂಬ ಖುಷಿಯಾಗುತ್ತದೆ ಎಂದು ಹೀಗೆ ಹೇಳುತ್ತಿದ್ದಂತೆ ಇಬ್ಬರು ಮಕ್ಕಳು ಕಿರುಚುತ್ತಾ ಸಂತೋಷದಿಂದ ಕುಣಿದಾಡಿದರು. ಮಕ್ಕಳು ಅಜ್ಜಿಗೆ ತಮ್ಮ ತಮ್ಮ ಬೊಂಬೆಗಳನ್ನು, ಆಟದ ಸಾಮಾನುಗಳನ್ನು ತೋರಿಸುತ್ತಿದ್ದರು. ಕೆಲವೊಮ್ಮೆ ತಮ್ಮ ಜೊತೆ ಆಟವಾಡುವಂತೆ ಹಠ ಮಾಡುತ್ತಿದ್ದರು. ಇತ್ತ ಮಮತಾ ಅಡುಗೆಯನ್ನು ಮಾಡಿ ಎಲ್ಲರನ್ನ ಊಟಕ್ಕೆ ಕರೆದಳು. ಯಶೋದಮ್ಮನವರು ಊಟ ಮಾಡಲು ಇಬ್ಬರು ಮಕ್ಕಳ ಜೊತೆ ಕುರ್ಚಿಯಲ್ಲಿ ಬಂದು ಕುಳಿತುಕೊಂಡರು. ಕುಮಾರ್ ಕೂಡ ಊಟಕ್ಕೆ ಬಂದು ಕುಳಿತುಕೊಂಡ. ಮಮತಾ ತಾನು ಮಾಡಿದ್ದ ಅಡುಗೆಯನ್ನು ಎಲ್ಲರಿಗೂ ಬಿಸಿ ಬಿಸಿಯಲ್ಲಿ ಬಡಿಸಿದಳು. ಆಗ ಯಶೋದಮ್ಮನವರು ಹೇಳಿದರು, ಒಳ್ಳೆಯದಾಯಿತು ಮಗನೇ, ನಾನು ತುಂಬ ದಿನಗಳಿಂದ ಮಕ್ಕಳ ಜೊತೆ ಕುಳಿತು ಊಟ ಮಾಡಲು ಬಯಸುತ್ತಿದ್ದೆ. ದೇವರು ನನ್ನ ಆಸೆಯನ್ನು ಈಡೇರಿಸಿಬಿಟ್ಟ. ಈಗ ಆ ದೇವರು ನನ್ನನ್ನು ಅವನ ಬಳಿ ಕರೆಸಿಕೊಂಡರೂ ನನಗೆ ಚಿಂತೆ ಇಲ್ಲ ಎಂದು ಹೇಳಿದರು. ತಾಯಿಯ ಈ ಮಾತನ್ನು ಕೇಳಿ ಕುಮಾರ ಕಣ್ಣೀರು ಹಾಕಿದನು. ಅದನ್ನು ತೋರಿಸಿಕೊಳ್ಳದೆ ಊಟ ಮಾಡುತ್ತಿದ್ದನು. ಎಲ್ಲರೂ ಖುಷಿಯಿಂದ ಊಟ ಮಾಡುತ್ತಿದ್ದರು. ಆದರೆ ಮೊಮ್ಮಗ ಚಿಂಟು ಮಾತ್ರ ಸರಿಯಾಗಿ ಊಟ ಮಾಡುತ್ತಿರಲಿಲ್ಲ. ಒಂದೆರಡು ತುತ್ತು ತಿನ್ನುತ್ತಿದ್ದಂತೆ ನನಗೆ ಸಾಕು ಅಮ್ಮ ಎಂದು ಊಟದಿಂದ ಎದ್ದು ಹೋಗುತ್ತಿದ್ದ. ಇದನ್ನು ನೋಡಿದ ಯಶೋದಮ್ಮನವರು ಹೇಳಿದರು, ಮಗನೇ ಚಿಂಟು, ಸ್ವಲ್ಪ ಕೂಡ ನೀನು ಊಟ ಮಾಡಿಲ್ಲ. ಆಡಲು ಶಕ್ತಿ ನಿನಗೆ ಎಲ್ಲಿಂದ ಬರುತ್ತೆ? ನಿನ್ನ ಆರೋಗ್ಯ ಕೆಡುತ್ತೆ. ನೀನು ಊಟ ಮಾಡಿಲ್ಲ ಅಂದರೆ ನಿಮಗೆ ಆಟ ಆಡೋದಿಕ್ಕೆ ಓದೋದಿಕ್ಕೆ ಆಗಲ್ಲ ಎಂದು ಹೇಳುತ್ತಿದ್ದಾಗ ಕುಮಾರ್ ಹೇಳಿದ, ಅಮ್ಮ, ವಿಷಯ ಏನಂದರೆ ಚಿಂಟುಗೆ ಇತ್ತೀಚೆಗೆ ವಾಂತಿ ಕೂಡ ಆಗುತ್ತೆ. ಅವನಿಗೆ ಹೊಟ್ಟೆ ಹಸಿವು ತುಂಬ ಕಡಿಮೆ ಅಂತ ಹೇಳಿದಾಗ, ನೋಡು ಮಗ, ನೀವು ಅವನನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ತೋರಿಸ್ಬೇಕಿತ್ತು ಎಂದು ತಾಯಿ ಹೇಳಿದರು. ಆಗ ಕುಮಾರ್ ಹೇಳಿದ, ಅಮ್ಮ, ಡಾಕ್ಟರ್ ಬಳಿ ಕೂಡ ತೋರಿಸಿದ್ವಿ, ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ ಎಂದು ಮುಖ ಸಪ್ಪೆ ಮಾಡಿಕೊಂಡ. ರಾತ್ರಿ ಆಗುತ್ತಿದ್ದಂತೆ ಯಶೋದಮ್ಮನಿಗೆ ಮಲಗಲು ಮಕ್ಕಳ ರೂಮಿನಲ್ಲಿ ವ್ಯವಸ್ಥೆ ಮಾಡಲಾಯಿತು. ಅಜ್ಜಿ ಬಂದಿದ್ದರಿಂದ ಮಕ್ಕಳು ತುಂಬ ಸಂತೋಷದಲ್ಲಿದ್ದರು. ಮಲಗುವ ಮೊದಲು ಅಜ್ಜಿ ಮಕ್ಕಳಿಗೆ ಗಣೇಶನ ಕಥೆಯನ್ನು ತುಂಬ ಆಸಕ್ತಿದಾಯಕವಾಗಿ ಹೇಳಿದ್ದರು. ಮಕ್ಕಳು ತುಂಬ ಇಂಟ್ರೆಸ್ಟಿಂದ ಕಥೆಯನ್ನು ಕೇಳಿದರು. ಮನೆಗೆ ಬಂದ ಒಂದೇ ದಿನದಲ್ಲಿ ಮಕ್ಕಳು ಅಜ್ಜಿಯನ್ನು ತುಂಬ ಹಚ್ಚಿಕೊಂಡಿದ್ದರು. ಮಾರನೇ ದಿನ ಬೆಳಗ್ಗೆ ಮಮತಾ ಎದ್ದು ಟೈಮ್ ನೋಡಿದಾಗ ಸಮಯ ಏಳುವರೆ ಆಗಿತ್ತು. ಅಯ್ಯೋ ದೇವ್ರೇ, ನನಗೆ ಅಲಾರಾಂ ಶಬ್ದವೇ ಕೇಳಿಸಲಿಲ್ಲ. ಮಕ್ಕಳನ್ನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸಬೇಕು. ಇವತ್ತು ಆಫೀಸ್ಗೆ ಹೋಗಲು ನಿಜವಾಗಿಯೂ ಲೇಟಾಗುತ್ತೆ. ಇಂದು ನಾನು ಗ್ಯಾರಂಟಿ ಬೈಸಿಕೊಳ್ಳುತ್ತೇನೆ ಎಂದು ಅಂದುಕೊಳ್ಳುತ್ತಾ ತಿಂಡಿ ಮಾಡಲು ಅಡುಗೆ ಮನೆ ಕಡೆ ಹೋಗುತ್ತಾಳೆ. ಪೂರ್ತಿ ಅಡುಗೆ ಮನೆ ಒಳ್ಳೆಯ ಸುವಾಸನೆಯಿಂದ ಘಮಘಮಿಸುತ್ತಿತ್ತು. ಅಡುಗೆ ಮನೆಗೆ ಹೋಗಿ ನೋಡಿದರೆ ಅವಳ ಅತ್ತೆ ಬೆಳಗ್ಗೆ ಬೇಗ ಎದ್ದು ಬಿಸಿ ಬಿಸಿ ಚಪಾತಿ, ಆಲೂಗೆಡ್ಡೆ ಪಲ್ಯ, ಕಡಲೆಬೀಜದ ಚಟ್ನಿ ಎಲ್ಲವನ್ನ ತಯಾರಿ ಮಾಡಿ ಇಟ್ಟಿದ್ರು. ಇದನ್ನೆಲ್ಲ ನೋಡಿದ ಮಮತಾ ಮನಸ್ಸಲ್ಲಿ ಸ್ವಲ್ಪ ಮುಜುಗರವಾದಂತೆ ಆಯಿತು. ಆದರೆ ಸ್ವಲ್ಪ ಹೊತ್ತಿನಲ್ಲಿ ಯಶೋದಮ್ಮರ ಪ್ರೀತಿಯ ಮಾತು ಕೇಳಿ ಅವಳ ಮುಜುಗರ ದೂರವಾಯಿತು. ಅಯ್ಯೋ ಮಗಳೇ, ನೀನು ಎದ್ದಿದ್ದೀಯಾ? ನೀನು ಆಫೀಸಿಗೆ ಹೋಗೋದಕ್ಕೆ ತಯಾರಾಗು. ನಾನು ಎಲ್ಲರ ಊಟದ ಬಾಕ್ಸನ್ನು ರೆಡಿ ಮಾಡಿದ್ದೇನೆ. ನಿನಗೆ ಕಾಫಿ ಕೂಡ ಮಾಡಿಟ್ಟಿದ್ದೇನೆ. ನೀನು ಬೇಗ ತಿಂಡಿ ತಿನ್ನು, ಇಲ್ಲದಿದ್ದರೆ ಆಫೀಸಿಗೆ ಹೋಗೋದಕ್ಕೆ ಲೇಟಾಗುತ್ತೆ ಅಂತ ಹೇಳ್ತಾರೆ. ಆಗ ಮಮತಾ, ಸರಿ ಆಯಿತು ಅತ್ತೆ, ನಾನು ಮೊದಲು ಮಕ್ಕಳನ್ನು ಸ್ಕೂಲಿಗೆ ಕಳಿಸೋದಕ್ಕೆ ರೆಡಿ ಮಾಡ್ತೀನಿ ಎಂದು ಹಿಂದೆ ತಿರುಗಿದಾಗ ಮಕ್ಕಳು ಅದಾಗಲೇ ರೆಡಿಯಾಗಿ ಬಂದು ನಿಂತಿದ್ದರು. ಅಮ್ಮ, ನಾವು ರೆಡಿಯಾಗಿದ್ದೇವೆ. ಅಜ್ಜಿ ನಮ್ಮನ್ನು ಬೆಳಗ್ಗೆ ಬೇಗನೆ ಎಬ್ಬಿಸಿ ರೆಡಿ ಮಾಡಿ ಕೂರಿಸಿದ್ರು. ನಾವು ಅಜ್ಜಿಯ ಜೊತೆ ಬೇಗನೆ ಎದ್ದೆವು ಎಂದರು. ಇದೆಲ್ಲವನ್ನು ನೋಡಿ ಮಮತಾಗೆ ಆಶ್ಚರ್ಯವಾಯಿತು. ಮಧ್ಯಾಹ್ನ ಆಫೀಸಿನಲ್ಲಿ ಊಟದ ಸಮಯ ಆಗಿತ್ತು. ಆಗ ಮಮತಾ ಊಟದ ಬಾಕ್ಸನ್ನು ಓಪನ್ ಮಾಡಿ ನೋಡಿದಳು. ಅವಳ ಜೊತೆ ಫ್ರೆಂಡ್ಸ್ಗಳು ಅದನ್ನು ನೋಡಿ ಆಶ್ಚರ್ಯದಿಂದ ಹೇಳಿದರು, ನಿನ್ನ ಊಟದ ಬಾಕ್ಸಲ್ಲಿ ನೂಡಲ್ಸ್, ಸ್ಯಾಂಡ್ವಿಚ್ ಬದಲು ಚಪಾತಿ, ಆಲೂಗೆಡ್ಡೆ ಪಲ್ಯ ತೆಗೆದುಕೊಂಡು ಬಂದಿದ್ದೀಯಾ? ಇದನ್ನೆಲ್ಲ ನೀನೇ ಮಾಡಿದ್ದಾ? ಎಂಥ ಒಳ್ಳೆ ಪರಿಮಳ ಬರ್ತಿದೆ, ನೋಡಿದ್ರೆ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಆದರೆ ನಿನ್ನ ಜೀವನದಲ್ಲಿ ಇಷ್ಟು ಪರಿವರ್ತನೆ ಹೇಗಾಯಿತು? ಯಾಕಂದರೆ ನಿನಗೆ ಬೆಳಗ್ಗೆ ಬೇಗ ಎದ್ದು ತಿಂಡಿ ಮಾಡೋದಕ್ಕೆ ಸಮಯ ಇರ್ತಿರ್ಲಿಲ್ಲ ಎಂದು ಅವಳ ಗೆಳತಿಯರು ಕೇಳಿದಾಗ ಮಮತಾ ಹೇಳಿದಳು, ಇಲ್ಲ ಕಣ್ರೆ, ನಿಜ ಏನಂದರೆ ನನ್ನ ಅತ್ತೆ ಸ್ವಲ್ಪ ದಿನಗಳವರೆಗೆ ನಮ್ಮ ಮನೆಗೆ ಇರೋದಕ್ಕೆ ಬಂದಿದ್ದಾರೆ. ಈ ತಿಂಡಿ ಎಲ್ಲ ಅವರೇ ಮಾಡಿದ್ದು ಎಂದಾಗ ಅವಳ ಗೆಳತಿಯರು ಯಶೋದಮ್ಮ ಮಾಡಿರುವ ಊಟವನ್ನು ಟೇಸ್ಟ್ ಮಾಡಿ ಎಷ್ಟು ರುಚಿಯಾಗಿದೆ ಎಂದು ತಮ್ಮ ಬೆರಳುಗಳನ್ನು ಚೀಪುತ್ತಿದ್ದರು. ಸಾಯಂಕಾಲ ಮಮತಾ ಮತ್ತು ಕುಮಾರ್ ಆಫೀಸಿನಿಂದ ಮನೆಗೆ ಬರುವಷ್ಟರಲ್ಲಿ ಮಕ್ಕಳು ಶಾಲೆಯಿಂದ ಬಂದಿದ್ದರು. ಮಮತಾ ಮನೆಗೆ ಬರುತ್ತಿದ್ದಂತೆ ಅವಳ ಮಗಳು ಹೇಳಿದಳು, ಅಮ್ಮ, ಇಂದು ನಮಗೆ ಸ್ಕೂಲಲ್ಲಿ ಊಟ ಮಾಡಲು ತುಂಬ ಖುಷಿಯಾಯಿತು. ಪ್ರತಿದಿನ ಬರೀ ಮ್ಯಾಗಿ, ಬ್ರೆಡ್ ಜಾಮ್ ತಿಂದು ತಿಂದು ಬೋರಾಗಿತ್ತು. ಅಷ್ಟರಲ್ಲಿ ಅವಳ ಮಗ ಚಿಂಟು ಕೂಡ, ಹೌದು ಅಮ್ಮ, ಇವತ್ತು ನನ್ನ ಟಿಫನ್ ಬಾಕ್ಸ್ ಫುಲ್ ಖಾಲಿ ಮಾಡಿದ್ದೇನೆ, ನೀನೇ ತೆಗೆದು ನೋಡು ಎಂದು ಹೇಳುತ್ತಾ ಇವತ್ತು ನನಗೆ ಹೊಟ್ಟೆ ನೋವು ಕೂಡ ಬರಲಿಲ್ಲ ಅಂತ ಹೇಳ್ದ. ಇದನ್ನು ಕೇಳಿದ ಮಮತಾ ಮತ್ತು ಕುಮಾರ್, ಏನು ಮಗನೇ, ನಿನಗೆ ನಿಜವಾಗ್ಲೂ ಹೊಟ್ಟೆ ನೋವು ಬರಲಿಲ್ವಾ ಅಂತ ಕೇಳಿದ್ರು. ಅವರಿಬ್ಬರಿಗೂ ಮಗನ ಆರೋಗ್ಯ ಸುಧಾರಿಸಿದ್ದು ತುಂಬ ಖುಷಿಯಾಯಿತು. ಆಗ ಯಶೋದಮ್ಮನವರು ಮೊಮ್ಮಗನಿಗೆ ಧೈರ್ಯ ಹೇಳುತ್ತಾ ಹೇಳಿದರು, ಇನ್ನು ಮುಂದೆ ನಿನಗೆ ಹೊಟ್ಟೆ ನೋವು ಬರುವುದಿಲ್ಲ, ನೀನು ಪೂರ್ತಿಯಾಗಿ ಹುಷಾರಾಗುತ್ತೀಯ. ಇನ್ನು ನೀನು ನಿನ್ನ ಔಷಧಿಯನ್ನು ತೆಗೆದುಕೊಳ್ಳುವ ಅವಶ್ಯಕತೆಯೂ ಇರುವುದಿಲ್ಲ ಎಂದು ಹೇಳಿದರು. ಇನ್ನು ಮಗ ಕುಮಾರ್ ತನ್ನ ಮಕ್ಕಳಿಗೆ ಅಜ್ಜಿಯ ಪ್ರೀತಿ ಸಿಕ್ಕಿರುವುದರಿಂದ ತುಂಬ ಖುಷಿಯಾದ. ಮಕ್ಕಳು ಪದೇ ಪದೇ ಅಂಗಡಿಗಳ ಬೇ ಮತ್ತು ಬೇಕರಿ ತಿಂಡಿಗಳನ್ನು ಕೇಳುತ್ತಿರುವುದನ್ನು ನೋಡಿ ಯಶೋದಮ್ಮನವರು ಮನೆಯಲ್ಲಿ ತಯಾರಿಸಿದ ತುಪ್ಪದಿಂದ ಅವರಿಗೆ ಬೇಕಾದ ತಿಂಡಿಗಳನ್ನು ಮಾಡಿಕೊಡುತ್ತಿದ್ದರು. ಬೇಕರಿ ತಿಂಡಿಗಳು ಮಕ್ಕಳಿಗೆ ಬೇಡವೆನಿಸಿದವು. ಮಮತಾಗೆ ಅತ್ತೆ ಮನೆಗೆ ಬಂದಿದ್ದರಿಂದ ಮಕ್ಕಳ ಜವಾಬ್ದಾರಿಯಿಂದ ಚಿಂತೆ ಇಲ್ಲದಂತಾಗಿತ್ತು. ಮಕ್ಕಳು ಶಾಲೆಯಿಂದ ಬಂದ ಮೇಲೆ ಯಶೋದಮ್ಮನವರು ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅವರಿಗೆ ಬಿಸಿ ಬಿಸಿ ತಿನ್ನಲು ಏನಾದರೂ ತಿಂಡಿ ಮಾಡಿಕೊಡುತ್ತಿದ್ದರು. ಈಗ ಮನೆಗೆ ಸ್ಯಾಂಡ್ವಿಚ್, ಪಿಜ್ಜಾ, ಬರ್ಗರ್ ಬರುವುದು ಸಂಪೂರ್ಣವಾಗಿ ಕಡಿಮೆಯಾಗಿ ಹೋಗಿತ್ತು. ಈಗ ಕುಟುಂಬದ ಎಲ್ಲರೂ ಮನೆಯಲ್ಲಿ ಮಾಡಿರುವ ಬಿಸಿ ಬಿಸಿ ಶುದ್ಧ ತಿಂಡಿ ಮತ್ತು ಆಹಾರಗಳನ್ನು ತಿನ್ನುತ್ತಿದ್ದರು. ಮೊದಲು ಇಬ್ಬರು ಮಕ್ಕಳು ಶಾಲೆಯಿಂದ ಬಂದ ನಂತರ ಟಿವಿ, ಫೋನ್ನಲ್ಲಿ ಸಮಯ ಕಳೆಯುತ್ತಿದ್ದರು. ಈಗ ಅವರ ಅಜ್ಜಿಯ ಜೊತೆಯಲ್ಲಿ ಸಮಯ ಕಳೆಯುತ್ತಿದ್ದಾರೆ. ಬೆಳಗಿನ ಸಮಯ ಶಾಲೆಗೆ ಹೋಗುವುದಕ್ಕೆ ಮುಂಚೆ ತಡವಾಗಿ ಎದ್ದೇಳುತ್ತಿದ್ದರು.
ಈಗ ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗುವುದನ್ನು ಕಲಿತುಕೊಂಡಿದ್ದಾರೆ. ಆದರೆ ಸಾಯಂಕಾಲ ಮನೆಗೆ ಬಂದ ಮೇಲೆ ಅಜ್ಜಿಯ ಜೊತೆ ದೇವಸ್ಥಾನಕ್ಕೆ ಹೋಗುತ್ತಿದ್ದರು. ಒಂದು ಆಶ್ಚರ್ಯದ ವಿಷಯ ಏನೆಂದರೆ, ಇಲ್ಲಿವರೆಗೆ ಮಕ್ಕಳಿಗೆ ದೇವಸ್ಥಾನಗಳು ಇವೆ ಎನ್ನುವುದೇ ಸರಿಯಾಗಿ ಗೊತ್ತಿರಲಿಲ್ಲ. ಕುಮಾರ್ ಮತ್ತು ಮಮತಾಗೆ ಮಕ್ಕಳನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಲು ಸಮಯವೇ ಸಿಗುತ್ತಿರಲಿಲ್ಲ. ಆದರೆ ಅಜ್ಜಿ ಬಂದ ಮೇಲೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುತ್ತಿದ್ದರು. ಒಂದು ರಾತ್ರಿ ಮಮತಾ ನೀರು ಕುಡಿಯಲು ರೂಮಿನಿಂದ ಹೊರಗೆ ಬಂದಳು. ಆಗ ಮಕ್ಕಳ ರೂಮಿನಿಂದ ಶಬ್ದ ಕೇಳಿಸಿತು. ಅವಳು ರೂಮಿನ ಬಾಗಿಲು ಹತ್ತಿರ ಹೋಗಿ ಇಣುಕಿ ನೋಡಿದಳು. ಯಶೋದಮ್ಮ ಅವರು ಮಕ್ಕಳಿಗೆ ಧಾರ್ಮಿಕ ಕತೆಗಳನ್ನು ತುಂಬ ಪ್ರೀತಿಯಿಂದ ಹೇಳುತ್ತಿದ್ದರು. ಮಕ್ಕಳು ಅಜ್ಜಿಯ ಪಕ್ಕದಲ್ಲಿ ಮಲಗಿಕೊಂಡು ತುಂಬ ಆಸಕ್ತಿಯಿಂದ ಕಥೆಯನ್ನು ಕೇಳುತ್ತಿದ್ದರು. ಈ ದೃಶ್ಯವನ್ನು ನೋಡಿ ಮಮತಾ ತನ್ನ ಅತ್ತೆಯಿಂದ ತುಂಬ ಪ್ರಭಾವಿತಳಾದಳು. ಯಶೋದಮ್ಮನವರು ಹೆಚ್ಚು ಓದಿದವರೇನೂ ಅಲ್ಲ, ಆದರೆ ಅವರಿಗೆ ಕನ್ನಡ ಚೆನ್ನಾಗಿ ಬರುತ್ತಿತ್ತು. ಈ ವಿಷಯ ಕುಮಾರನಿಗೆ ಗೊತ್ತಿತ್ತು. ಈ ವಿಷಯವನ್ನು ಮಕ್ಕಳಿಗೆ ಹೇಳಿದಾಗ ತುಂಬ ಖುಷಿಪಟ್ಟರು. ಯಾಕಂದರೆ ಬೇರೆ ವಿಷಯಗಳನ್ನು ಮಮತಾ ಮಕ್ಕಳಿಗೆ ಚೆನ್ನಾಗಿ ಹೇಳಿಕೊಡುತ್ತಿದ್ಲು. ಆದರೆ ಅವಳಿಗೆ ಕನ್ನಡ ಅಷ್ಟಾಗಿ ಬರುತ್ತಿರಲಿಲ್ಲ. ಹೀಗಾಗಿ ಇಬ್ಬರು ಮಕ್ಕಳು ಕನ್ನಡ ಓದುವಾಗ ತಮ್ಮ ಅಜ್ಜಿಯ ಬಳಿ ಬಂದು ಕುಳಿತುಕೊಳ್ಳುತ್ತಿದ್ದರು. ಯಶೋದಮ್ಮನವರು ಒಳ್ಳೆಯ ರೀತಿಯಿಂದ ಮಕ್ಕಳಿಗೆ ಪ್ರೀತಿಯ ಕನ್ನಡ ಪಾಠಗಳನ್ನು ಹೇಳಿಕೊಡ್ತಿದ್ರು ಮತ್ತು ಅವರ ಮನೆಯಲ್ಲಿ ವಸ್ತುಗಳು ಯಾವಾಗಲೂ ಆ ಕಡೆ ಈ ಕಡೆ ಬಿದ್ದಿರುತ್ತಿದ್ವು. ಯಶೋದಮ್ಮನವರು ಬಂದ ಮೇಲೆ ಮನೆಯ ಎಲ್ಲ ವಸ್ತುಗಳು ಆಯಾ ಜಾಗದಲ್ಲಿ ನೀಟಾಗಿ ಜೋಡಿಸಲ್ಪಟ್ಟಿದ್ದವು. ಇದರಿಂದಾಗಿ ಸಾಯಂಕಾಲ ಕೆಲಸದ ಒತ್ತಡವನ್ನು ಮುಗಿಸಿಕೊಂಡು ಮನೆಗೆ ಬಂದ ಮಮತಾ ಮತ್ತು ಕುಮಾರನಿಗೆ ಒಂದು ರೀತಿಯ ನೆಮ್ಮದಿಯ ಸಮಾಧಾನ ಸಿಗುತ್ತಿತ್ತು. ಮಮತಾ ಈಗ ಅತ್ತೆಯಿಂದ ತುಂಬ ಕಲಿಯುತ್ತಿದ್ದಳು. ಈಗ ಮಮತಾಳಿಗೆ ಅತ್ತೆಯ ಬಗ್ಗೆ ಪ್ರೀತಿ ಮತ್ತು ಬಾಂಧವ್ಯ ಬೆಳೆಯತೊಡಗಿತ್ತು. ಆಫೀಸಿನಿಂದ ಸಾಯಂಕಾಲ ಮನೆಗೆ ಬಂದ ಮೇಲೆ ಮಮತಾ ಎಲ್ಲರಿಗೂ ಕಾಫಿ ಮಾಡಿಕೊಡುತ್ತಿದ್ಲು. ಎಲ್ಲರ ಜೊತೆ ಕುಳಿತು ಹರಟೆ ಹೊಡೆಯುತ್ತಾ ಕಾಫಿ ಕುಡಿಯುತ್ತಿದ್ರು. ದಿನಪೂರ್ತಿ ಕೆಲಸ ಮಾಡಿ ಮಾಡಿ ಅತ್ತೆಗೆ ಸುಸ್ತಾಗುತ್ತೆ ಎಂದು ಯೋಚಿಸಿ ರಾತ್ರಿ ಅಡುಗೆಯನ್ನು ಮಮತಾನೇ ಮಾಡ್ತಿದ್ಲು ಮತ್ತು ಮನೆಯ ಎಲ್ಲ ಸದಸ್ಯರಿಗೂ ಪ್ರೀತಿಯಿಂದ ಬಿಸಿ ಬಿಸಿ ಊಟ ಬಡಿಸ್ತಿದ್ಲು. ಹೀಗೆ ಅವರ ಸಂಸಾರ ಸಾಗುತ್ತಿತ್ತು. ಹೀಗಿರುವಾಗ ಒಂದು ದಿನ ಕುಮಾರನಿಗೆ ವೃದ್ಧಾಶ್ರಮದಿಂದ ಫೋನ್ ಬಂತು. ಮಿಸ್ಟರ್ ಕುಮಾರ್ ಅವರೇ, ವೃದ್ಧಾಶ್ರಮದ ಕಟ್ಟಡ ಕೆಲಸ ಪೂರ್ತಿಯಾಗಿದೆ. ಈಗ ನೀವು ನಿಮ್ಮ ತಾಯಿಯನ್ನು ಇಲ್ಲಿಗೆ ಕರೆದುಕೊಂಡು ಬಿಡಬಹುದು ಎಂದರು. ಇದನ್ನು ಕೇಳಿದ ಕುಮಾರನಿಗೆ ದೊಡ್ಡ ಶಾಕ್ ಆಯಿತು. ಯಾಕಂದರೆ ಅವನಿಗೆ ತಾಯಿಯ ಜೊತೆ ಇದ್ದ ಈ ಒಂದು ತಿಂಗಳಲ್ಲಿ ತನ್ನ ತಾಯಿಯನ್ನು ಕೆಲವು ದಿನಗಳ ಮಟ್ಟಿಗೆ ಇಲ್ಲಿಗೆ ಕರೆದುಕೊಂಡು ಬಂದಿರುವುದು ಎನ್ನುವ ಸಂಗತಿಯನ್ನೇ ಮರೆತು ಹೋಗಿದ್ದ. ಆದರೆ ಅವನಿಗೆ ಈಗ ಅಮ್ಮನನ್ನು ವಾಪಸ್ ಕಳಿಸಲು ಚೂರು ಇಷ್ಟ ಇರಲಿಲ್ಲ. ದುಃಖದಿಂದ ಈ ವಿಷಯವನ್ನು ಮಮತಾಗೆ ಹೇಳಿದಾಗ ಅವಳಿಗೂ ಸ್ವಲ್ಪ ದುಃಖವಾಯಿತು ಮತ್ತು ಅವಳು ಹೇಳಿದಳು, ಅಮ್ಮ ಕೂಡ ಇಲ್ಲಿಂದ ಹೊರಡಲು ತಯಾರಾಗಿದ್ದಾರೆ ಎಂದು ಕೇಳಿದ ತಕ್ಷಣ, ಇಲ್ಲ, ಅಮ್ಮ ಹಾಗೇನೂ ಹೇಳಲಿಲ್ಲ. ಆದರೆ ಅವರು ಇಲ್ಲಿಗೆ ಬಂದಿದ್ದರಿಂದ ನಿನಗೆ ತೊಂದರೆಯಾಗಿದೆ ಅಲ್ಲವೇ? ಹಾಗಾಗಿ ನಾನು ಅವರನ್ನು ವಾಪಸ್ ವೃದ್ಧಾಶ್ರಮಕ್ಕೆ ಬಿಟ್ಟು ಬರುತ್ತೇನೆ ಎಂದು ಹೇಳಿದ ಕುಮಾರನ ಮಾತಿಗೆ ಮಮತಾ ಕೋಪದ ಮುಖವನ್ನು ಮಾಡಿಕೊಂಡು ಕಣ್ಣು ದೊಡ್ಡದಾಗಿ ಬಿಟ್ಟು ನೋಡಿದಳು. ಆಗ ಕುಮಾರ, ಈ ಸಮಯದಲ್ಲಿ ನಾನು ಸುಮ್ಮನಿರುವುದೇ ಒಳ್ಳೆಯದು ಎಂದು ಸುಮ್ಮನೆ ಮಲಗಿಕೊಂಡನು. ಆದರೆ ಮಮತಾಗೆ ನಿದ್ದೆ ಬರಲಿಲ್ಲ.
ಅವಳು ತುಂಬ ಸಮಯದವರೆಗೂ ಯೋಚಿಸುತ್ತಾ ನಿದ್ದೆ ಮಾಡದೆ ಎದ್ದಿದ್ದಳು. ಮಾರನೇ ದಿನ ಮಮತಾ ಮಧ್ಯಾಹ್ನ ಕೆಲಸಕ್ಕೆ ರಜಾ ಹಾಕಿ ಮನೆಗೆ ಬಂದಿದ್ದಳು. ಯಾರಿಗೂ ಏನನ್ನು ಹೇಳದೆ ರೂಮಿಗೆ ಹೋಗಿ ಹಾಸಿಗೆ ಮೇಲೆ ಮಲಗಿಕೊಂಡಳು. ಅವಳ ಕಷ್ಟವನ್ನು ನೋಡಿ ಯಶೋದಮ್ಮನವರು ಅವಳ ರೂಮಿಗೆ ಹೋದರು. ಅವಳ ಹಣೆಯ ಮೇಲೆ ಕೈ ಇಟ್ಟು ನೋಡಿದರೆ ಅವಳಿಗೆ ತುಂಬ ಜ್ವರ ಬಂದಿತ್ತು. ಆಗ ಯಶೋದಮ್ಮನವರು ಚಿಂತೆಯ ಧ್ವನಿಯಲ್ಲಿ ಕೇಳಿದರು, ಮಗಳೇ, ನಿನಗೆ ತುಂಬ ಜ್ವರ ಇದೆ ಎಂದು ಹೇಳಿ ಬೇಗನೆ ಹೋಗಿ ಔಷಧಿ ಡಬ್ಬವನ್ನು ತೆಗೆದುಕೊಂಡು ಬಂದು ಅವಳಿಗೆ ಜ್ವರದ ಮಾತ್ರೆಯನ್ನು ಕೊಟ್ಟರು. ಈಗ ಅವಳ ಜ್ವರ ಸಂಪೂರ್ಣ ಕಡಿಮೆಯಾಗಿತ್ತು. ಆದರೂ ಅವಳ ಕಣ್ಣಿನಿಂದ ಕಣ್ಣೀರು ಒಂದೇ ಸಮನೆ ಬರುತ್ತಿತ್ತು. ಅಷ್ಟರಲ್ಲಿ ಕುಮಾರ್ ಕೂಡ ಮನೆಗೆ ಬಂದಿದ್ದ. ಆದರೆ ಯಶೋದಮ್ಮರಿಗೆ ಮಮತಾ ಏಕೆ ಅಳುತ್ತಿದ್ದಾಳೆ ಅನ್ನೋದು ಗೊತ್ತಾಗಲಿಲ್ಲ. ಅವಳು ಯಾರಿಗೂ ಏನು ಹೇಳದೆ ಒಂದೇ ಸಮನೆ ಸುಮ್ಮನೆ ಕುಳಿತಿದ್ದಳು. ಆದರೆ ಕುಮಾರನಿಗೆ ಅವಳು ಅಳಲು ಕಾರಣವೇನೆಂದು ಗೊತ್ತಿತ್ತು. ಹೀಗಾಗಿ ಅವನು ಗೊತ್ತಿದ್ದರೂ ತನ್ನ ತಾಯಿಯ ಸಾಮಾನುಗಳನ್ನು ಪ್ಯಾಕ್ ಮಾಡಲು ಶುರು ಮಾಡಿದ. ಇದನ್ನು ನೋಡಿ ಮಮತಾ ಅತ್ತೆನ ಅಪ್ಪಿಕೊಂಡು ಜೋರಾಗಿ ಅಳುತ್ತಾ ಹೇಳಿದಳು, ಅತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲು ತುಂಬ ತಡ ಮಾಡಿದೆ. ದೇವರು ನನಗೆ ಚಿಕ್ಕಂದಿನಲ್ಲಿ ತಾಯಿಯ ಪ್ರೀತಿಯನ್ನು ಕಿತ್ತುಕೊಂಡಿದ್ದ. ಆದರೆ ನನಗೆ ಅತ್ತೆಯ ರೂಪದಲ್ಲಿ ತಾಯಿಯನ್ನು ಕೊಟ್ಟಿದ್ದ. ನಾನು ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಈ ರೀತಿ ನಿಸ್ವಾರ್ಥ ಪ್ರೀತಿ ಕೇವಲ ಅಮ್ಮ ಮಾತ್ರ ತಮ್ಮ ಮಕ್ಕಳ ಮೇಲೆ ತೋರಿಸಬಲ್ಲಳು ಎಂದು ಹೇಳಿದಳು. ಸೊಸೆಯ ಬಾಯಿಂದ ಪ್ರೀತಿಯ ಮಾತುಗಳನ್ನು ಕೇಳಿ ಅತ್ತೆ ಕೂಡ ಭಾವುಕರಾದರು. ಆಗ ಮಮತಾ ನೋವಿನ ಧ್ವನಿಯಲ್ಲಿ ಹೇಳಿದಳು, ಅತ್ತೆ, ನೀವು ಎಲ್ಲಿಗೂ ಹೋಗುವುದಿಲ್ಲ. ನೀವು ನಮ್ಮ ಜೊತೆಯಲ್ಲಿಯೇ ಇರಬೇಕು. ಈ ಆಧುನಿಕ ಜೀವನದಲ್ಲಿ ಓಡಾಡುತ್ತಿರುವ ನನಗೆ ನಮ್ಮ ಜೀವನಕ್ಕೆ ಹಿರಿಯರು ಎಷ್ಟು ಮುಖ್ಯ ಅನ್ನುವುದು ಗೊತ್ತೇ ಆಗಲಿಲ್ಲ. ಮಕ್ಕಳ ಜೀವನದಲ್ಲಿ ಅಜ್ಜ ಅಜ್ಜಿಯರಿಂದ ಬರುವ ಸಂಸ್ಕಾರ ಮತ್ತು ಶಿಕ್ಷಣ ಎಷ್ಟು ಮಹತ್ವಪೂರ್ಣ ಮತ್ತು ಸಕಾರಾತ್ಮಕವಾಗಿರುತ್ತದೆ ಎನ್ನುವುದು ನನಗೆ ನಿಮ್ಮನ್ನು ನೋಡಿದ ಮೇಲೆ ಅರ್ಥವಾಯಿತು. ನಿಜ ಹೇಳಬೇಕಂದ್ರೆ ಅಮ್ಮ, ನನಗೆ ಕುಟುಂಬ ಎನ್ನುವ ಶಬ್ದದ ಅರ್ಥವೇ ಗೊತ್ತಿರಲಿಲ್ಲ. ನಿಮ್ಮ ಜೊತೆ ನಾಲ್ಕು ದಿನ ಜೀವಿಸಿದ ಮೇಲೆ ನನಗೆ ಕುಟುಂಬ ಎಂದರೆ ಏನು ಎನ್ನುವುದು ಅರ್ಥವಾಗಿತ್ತು. ನಾನು ನಿಮ್ಮ ಹಾಗೆ ಪೌಷ್ಟಿಕತೆಯ ಆಹಾರವನ್ನು ಮಾಡುವುದನ್ನು ಕಲಿತುಕೊಳ್ಳಬೇಕು. ನಾನು ನಿಮ್ಮನ್ನು ಎಲ್ಲಿಗೂ ಹೋಗಲು ಬಿಡುವುದಿಲ್ಲ ಎಂದು ಹೇಳುತ್ತಾ ಅವಳು ಅತ್ತೆಯ ಭುಜದ ಮೇಲೆ ತಲೆ ಹಾಕಿ ಪುನಃ ಅಳುತ್ತಿದ್ದಳು. ಆಗ ಅವಳ ಅತ್ತೆ, ಅಯ್ಯೋ ಹುಚ್ಚಮ್ಮ, ಇಷ್ಟಕ್ಕೆ ಯಾರಾದರೂ ಅಳ್ತಾರಾ ಎಂದು ಪ್ರೀತಿಯಿಂದ ಅವಳನ್ನು ಬೈಯುತ್ತಾ ಅವಳ ಕಣ್ಣೀರನ್ನು ಒರೆಸುತ್ತಾ ಹೇಳಿದರು. ನನ್ನ ಸೊಸೆಯಿಂದ ಇಷ್ಟು ಪ್ರೀತಿ ಸಿಗುತ್ತಿರುವಾಗ ನಾನು ಅವಳನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಹೇಳುತ್ತಿದ್ದರು. ಅಷ್ಟರಲ್ಲಿ ಇಬ್ಬರು ಮೊಮ್ಮಕ್ಕಳು ಬಂದು ಅಜ್ಜಿಯ ಸೊಂಟವನ್ನು ಹಿಡಿದುಕೊಂಡು ತಬ್ಬಿಕೊಂಡರು. ಮತ್ತೆ ಚೇಷ್ಟೆ ಮಾಡುತ್ತಾ ಹೇಳಿದರು, ನೀವು ಹೋಗುತ್ತೇನೆ ಎಂದರೆ ನಾವು ಹೋಗಲು ಬಿಡುವುದಿಲ್ಲ. ನೀವು ಹೋಗಲೇಬೇಕೆಂದಿದ್ದರೆ ನಮ್ಮನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ಎಂದ ಮಕ್ಕಳ ಮಾತಿನಿಂದ ಮನೆಯ ವಾತಾವರಣ ಪೂರ್ತಿ ಬದಲಾಯಿತು. ಈಗ ಮನೆ ನಗುವಿನಿಂದ ತುಂಬಿಕೊಂಡಿತ್ತು. ಒಬ್ಬ ವ್ಯಕ್ತಿ ದೇವರಿಂದ ಮಕ್ಕಳು ಬೇಕು ಅಂತ ಯಾಕೆ ಕೇಳಿಕೊಳ್ಳುತ್ತಾನೆ ಎಂದರೆ, ವಯಸ್ಸಾದ ಕಾಲದಲ್ಲಿ ತಮಗೆ ಆಸರೆಯಾಗುತ್ತಾರೆ ಮತ್ತು ಮೊಮ್ಮಕ್ಕಳ ಜೊತೆ ಸಂತೋಷದಿಂದ ಸಮಯ ಕಳೆಯಬಹುದು ಎಂದು. ತಂದೆ ತಾಯಿಗಳು ಮಕ್ಕಳಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡುತ್ತಾರೆ ಮತ್ತು ಎಲ್ಲ ರೀತಿಯ ಸೌಲಭ್ಯವನ್ನು ನೀಡಿ ಅವರನ್ನು ಪೋಷಿಸುತ್ತಾರೆ. ಹೀಗಾಗಿ ಮಕ್ಕಳು ಅವರನ್ನು ವಯಸ್ಸಾದ ಸಮಯದಲ್ಲಿ ನೋಡಿಕೊಳ್ಳುವುದು ಕರ್ತವ್ಯವಾಗಿರುತ್ತದೆ. ತಂದೆ ತಾಯಿಗಳು ಮಕ್ಕಳಿಂದ ಇದನ್ನೇ ನಿರೀಕ್ಷಿಸುತ್ತಾರೆ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಪ್ಪದೇ ನಮಗೆ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.